ಒಂದು ಸಣ್ಣ ಪಟ್ಟಣದಲ್ಲಿ ರಘು ಎಂಬ ಸರಳ ವ್ಯಕ್ತಿ ವಾಸಿಸುತ್ತಿದ್ದ. ಅವನು ಸದಾ ಸತ್ಯ ಮತ್ತು ಪ್ರಾಮಾಣಿಕತೆಗೆ ಬದ್ಧನಾಗಿದ್ದ. ಕುಟುಂಬವನ್ನು ನೋಡಿಕೊಳ್ಳಲು ಕಷ್ಟಪಡುತ್ತಿದ್ದರೂ ದಾರಿ ತಪ್ಪಲಿಲ್ಲ. ಜನರಿಗೆ ಸಹಾಯ ಮಾಡುವುದು ಅವನ ಸ್ವಭಾವವಾಗಿತ್ತು. ಅವನಿಗೆ ಸಮಾಜದಲ್ಲಿ ಎಲ್ಲರ ಪ್ರೀತಿಯೂ ಗೌರವವೂ ಇತ್ತು. ಆ ಪಟ್ಟಣದಲ್ಲಿ ಅಧಿಕಾರಿಗಳು ಭ್ರಷ್ಟಾಚಾರದಲ್ಲಿ ಮುಳುಗಿದ್ದರು. ಸಣ್ಣ ಕೆಲಸಕ್ಕೂ ಜನರಿಂದ ಲಂಚವನ್ನು ಕೇಳುತ್ತಿದ್ದರು. ಬಡವರು ತಮ್ಮ ಹಕ್ಕಿಗಾಗಿ ಕಣ್ಣೀರಿಟ್ಟು ಅಳುತ್ತಿದ್ದರು. ಆದರೆ ಅಧಿಕಾರಿಗಳ ಮುಂದೆ ಯಾರಿಗೂ ಧೈರ್ಯವಿರಲಿಲ್ಲ. ಈ ಅನ್ಯಾಯವನ್ನು ನೋಡಿ ರಘುವಿಗೆ ನೋವಾಯಿತು. ಒಂದು ದಿನ ರಘು ಸರ್ಕಾರಿ ಕಚೇರಿಗೆ ಹೋದನು. ಅವನಿಗೆ ಅವನ ಮನೆಯ ದಾಖಲೆ ಬೇಕಾಗಿತ್ತು. ಅಧಿಕಾರಿ ಲಂಚ ಕೇಳಿದಾಗ ರಘು ಬೆಚ್ಚಿಬಿದ್ದ. ಸತ್ಯದ ಹಾದಿ ಬಿಡುವುದಿಲ್ಲ ಎಂದು ಅವನು ನಿರ್ಧರಿಸಿದ. ಅವನು ಕಾನೂನಿನ ಮೂಲಕ ಹೋರಾಟ ಆರಂಭಿಸಲು ತೀರ್ಮಾನಿಸಿದ. ಮೊದಲು ಜನರೊಂದಿಗೆ ಮಾತನಾಡಲು ಶುರು ಮಾಡಿದನು. ಹಳ್ಳಿಯವರು ತಮ್ಮ ಅನುಭವಗಳನ್ನು ಹಂಚಿಕೊಂಡರು. ಎಲ್ಲರಿಗೂ ಅಧಿಕಾರಿಗಳ ಭ್ರಷ್ಟಾಚಾರದಿಂದ ತೊಂದರೆ ಆಗಿತ್ತು. ಆದರೆ ಯಾರಿಗೂ ಧೈರ್ಯವಿರಲಿಲ್ಲ ಏಕಾಂಗಿ ಹೋರಾಟಕ್ಕೆ. ರಘು ಅವರಿಗೆ ಧೈರ್ಯ ತುಂಬಲು ಪ್ರಯತ್ನಿಸಿದನು. ಅವನು ಹಳ್ಳಿಯ ಚಿಕ್ಕ ಸಭೆಗಳನ್ನು ಕರೆದನು. ನಾವು ಸತ್ಯಕ್ಕಾಗಿ ಹೋರಾಡಬೇಕು ಎಂದನು. ಜನರು ನಿಧಾನವಾಗಿ ಅವನ ಮಾತಿಗೆ ಸಮ್ಮತಿಸಿದರು. ಭಯದ ಗೋಡೆ ಕುಸಿಯಲು ಪ್ರಾರಂಭವಾಯಿತು. ಸಮುದಾಯ ಒಗ್ಗಟ್ಟಾಗಲು ಶುರುವಾಯಿತು. ಅಧಿಕಾರಿಗಳು ಈ ಸುದ್ದಿ ಕೇಳಿ ಕೋಪಗೊಂಡರು. ಅವರು ರಘುವನ್ನು ಬೆದರಿಸಲು ಪ್ರಯತ್ನಿಸಿದರು. ನೀನು ಹೋರಾಟ ನಿಲ್ಲಿಸದಿದ್ದರೆ ಕಷ್ಟ ಎಂದರು. ಆದರೆ ರಘು ಹೆದರದೆ ನಗುತ್ತಾ ಉತ್ತರಿಸಿದನು. ನಾನು ಸತ್ಯದ ಬೆಂಬಲಿಗ, ಸತ್ಯ ನನ್ನ ಶಕ್ತಿ ಎಂದನು. ರಘುವಿನ ಮನೆಗೆ ಗುಂಡಾಗಳು ಕಳುಹಿಸಲಾಯಿತು. ಅವರು ಅವನಿಗೆ ಹಾನಿ ಮಾಡಲು ಯತ್ನಿಸಿದರು. ಆದರೆ ಹಳ್ಳಿಯ ಜನರು ಅವನನ್ನು ರಕ್ಷಿಸಿದರು. ಈ ಘಟನೆಯ ನಂತರ ಜನರು ಇನ್ನಷ್ಟು ಒಗ್ಗಟ್ಟಾದರು. ಅವನ ನಾಯಕತ್ವಕ್ಕೆ ಅವರು ನಂಬಿಕೆ ಇಟ್ಟರು. ರಘು ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸಿದನು. ಅಧಿಕಾರಿಗಳ ಭ್ರಷ್ಟಾಚಾರದ ಸಾಕ್ಷಿಗಳನ್ನು ಒದಗಿಸಿದನು. ಮಾಧ್ಯಮಗಳು ಈ ವಿಷಯವನ್ನು ಬಹಿರಂಗಪಡಿಸಿದವು. ಜನತೆಗೆ ಸತ್ಯ ತಿಳಿಯಲು ಶುರು ಆಯಿತು. ಅಧಿಕಾರಿಗಳ ಮುಖವಾಡ ನಿಧಾನವಾಗಿ ಕಳಚಿತು. ನ್ಯಾಯಾಲಯ ವಿಚಾರಣೆಗೆ ದಿನ ನಿಗದಿಯಾಯಿತು. ಅಧಿಕಾರಿಗಳು ತಮ್ಮ ಹಣದ ಬಲ ತೋರಿಸಲು ಯತ್ನಿಸಿದರು. ಆದರೆ ಸಾಕ್ಷಿಗಳು ಸ್ಪಷ್ಟವಾಗಿದ್ದರಿಂದ ಅವರು ತತ್ತರಿಸಿದರು. ರಘು ತನ್ನ ಧೈರ್ಯದಿಂದ ಎಲ್ಲರ ಮುಂದೆ ನಿಂತ. ಸತ್ಯವನ್ನೇನು ಯಾರೂ ಸೋಲಿಸಲಾಗದು ಎಂದನು. ಅಧಿಕಾರಿಗಳಿಗೆ ಶಿಕ್ಷೆ ವಿಧಿಸಲಾಯಿತು. ಹಳ್ಳಿಯ ಜನರು ಸಂಭ್ರಮಿಸಿದರು. ರಘುವಿನ ಗೆಲುವು ಎಲ್ಲರಿಗೂ ಪ್ರೇರಣೆಯಾಯಿತು. ಅವನ ಧೈರ್ಯದಿಂದ ಸಮಾಜದಲ್ಲಿ ಬದಲಾವಣೆ ಪ್ರಾರಂಭವಾಯಿತು. ಜನರು ಇನ್ನು ಮುಂದೆ ಮೌನವಾಗಿರಬಾರದೆಂದು ತೀರ್ಮಾನಿಸಿದರು.
ಆದರೆ ಕಥೆ ಇಲ್ಲಿ ಮುಗಿದಿಲ್ಲ. ರಘು ಇನ್ನೂ ಅನ್ಯಾಯ ಎಲ್ಲೆಡೆ ನಡೆಯುತ್ತಿರುವುದನ್ನು ಕಂಡನು. ಅವನು ತನ್ನ ಹೋರಾಟವನ್ನು ವ್ಯಾಪಕಗೊಳಿಸಲು ತೀರ್ಮಾನಿಸಿದನು. ಬೇರೆ ಹಳ್ಳಿಗಳಿಗೂ ತೆರಳಿ ಜನರಿಗೆ ಜಾಗೃತಿ ಮೂಡಿಸಿದನು. ಸತ್ಯವೇ ಶಕ್ತಿ ಎಂಬ ನುಡಿಯನ್ನು ಎಲ್ಲೆಡೆ ಹಬ್ಬಿಸಿದನು. ಅವನ ಪ್ರಯತ್ನದಿಂದ ಯುವಕರ ಮನಸ್ಸು ಬೆಳಗಿತು. ಅವರು ಸಮಾಜ ಸೇವೆಗೆ ಮುಂದಾದರು. ಪ್ರತಿ ಹಳ್ಳಿಯಲ್ಲೂ ಚಿಕ್ಕ ಸಂಘಟನೆಗಳು ಹುಟ್ಟಿಕೊಂಡವು. ಅವು ಅನ್ಯಾಯದ ವಿರುದ್ಧ ಹೋರಾಡಲು ತಯಾರಾದವು. ರಘುವಿಗೆ ಇದು ದೊಡ್ಡ ಗೆಲುವಿನಂತೆ ತೋರಿತು. ಸರ್ಕಾರಕ್ಕೂ ಈ ಚಳವಳಿ ತಲುಪಿತು. ಅವರು ಜನರ ಆಕ್ರೋಶವನ್ನು ಗಮನಿಸಿದರು. ಕೆಲವು ಭ್ರಷ್ಟ ಅಧಿಕಾರಿಗಳನ್ನು ಅಮಾನತುಗೊಳಿಸಲಾಯಿತು. ಜನರಲ್ಲಿ ನಂಬಿಕೆಯ ಬೆಳಕು ಮೂಡಿತು. ಸತ್ಯದ ಹೋರಾಟ ವ್ಯರ್ಥವಲ್ಲ ಎಂಬ ಭಾವನೆ ಬಂತು. ರಘುವಿಗೆ ಬೆಂಬಲ ಹೆಚ್ಚಾಗುತ್ತಿದ್ದಂತೆ ಶತ್ರುಗಳು ಹೆಚ್ಚಿದರು. ಕೆಲವರು ಅವನನ್ನು ಕುಸಿತಗೊಳಿಸಲು ಯತ್ನಿಸಿದರು. ಅವನ ವಿರುದ್ಧ ಸುಳ್ಳು ಪ್ರಚಾರ ಹರಡಿಸಲಾಯಿತು. ಆದರೆ ಜನರು ಅದನ್ನು ನಂಬಲಿಲ್ಲ. ಅವನ ನಿಜವಾದ ಗುಣಗಳನ್ನು ಅವರು ಚೆನ್ನಾಗಿ ತಿಳಿದುಕೊಂಡಿದ್ದರು. ರಘು ಯಾವತ್ತೂ ಧೈರ್ಯ ಕಳೆದುಕೊಳ್ಳಲಿಲ್ಲ. ಸತ್ಯದ ದಾರಿ ಕಠಿಣ, ಆದರೆ ಫಲ ಸಿಹಿ ಎಂದನು. ಅವನ ಮಾತು ಜನರ ಹೃದಯದಲ್ಲಿ ನೆಲೆಯೂರಿತು. ಪ್ರತಿ ಮನೆಗೂ ಸತ್ಯದ ಜ್ವಾಲೆ ಹರಡಿತು. ಇದು ಒಂದು ನೂತನ ಚಳವಳಿಯಂತೆ ಬೆಳೆದಿತು. ಒಂದು ದಿನ ದೊಡ್ಡ ನಗರದಲ್ಲಿ ಸಭೆ ನಡೆಯಿತು. ಅಲ್ಲಿ ರಘುವನ್ನು ಮುಖ್ಯ ಅತಿಥಿಯಾಗಿ ಆಹ್ವಾನಿಸಲಾಯಿತು. ಅವನು ಜನರ ಮುಂದೆ ನಿಂತು ಧೈರ್ಯವಾಗಿ ಮಾತಾಡಿದನು. ಭಯವನ್ನು ಬಿಟ್ಟು ಸತ್ಯಕ್ಕಾಗಿ ನಿಲ್ಲಿ ಎಂದನು. ಜನರು ಅವನ ಮಾತಿಗೆ ಭರ್ಜರಿ ಚಪ್ಪಾಳೆ ಹೊಡೆದರು. ಸಭೆಯ ನಂತರ ಮಾಧ್ಯಮಗಳು ಅವನನ್ನು ಸಂದರ್ಶನ ಮಾಡಿದರು. ನಿಮಗೆ ಭಯವಿಲ್ಲವೇ ಎಂದು ಪತ್ರಕರ್ತರು ಕೇಳಿದರು. ರಘು ನಗುತ್ತಾ ಉತ್ತರಿಸಿದನು, ಸತ್ಯ ನನ್ನ ಕವಚ. ಅವನ ಮಾತು ಕೋಟ್ಯಂತರ ಜನರ ಹೃದಯ ತಟ್ಟಿತು. ಅವನ ಹೆಸರು ದೇಶಾದ್ಯಂತ ಪ್ರಸಿದ್ಧವಾಯಿತು. ಅವನು ಹಳ್ಳಿಹಳ್ಳಿಗೆ ತೆರಳಿ ಜನರನ್ನು ಒಗ್ಗೂಡಿಸಿದನು. ಅವನ ಹಿಂದೆ ಸಾವಿರಾರು ಜನ ಸೇರುತ್ತಿದ್ದರು. ಸಮಾಜದಲ್ಲಿ ಸತ್ಯಸಂಧರಾದವರ ಶಕ್ತಿ ಬೆಳೆಯಿತು. ಜನರ ಧ್ವನಿ ಸರ್ಕಾರದ ಕಿವಿಗೆ ತಲುಪಿತು. ಇದು ನಿಜವಾದ ಬದಲಾವಣೆಯ ದಾರಿಯಾಯಿತು. ಕೆಲವರು ರಾಜಕಾರಣಿಗಳು ಅವನಿಗೆ ಬೆಂಬಲ ತೋರಿಸಿದರು. ನಾವು ಕೂಡ ನಿಮ್ಮೊಂದಿಗೆ ಇದ್ದೇವೆ ಎಂದರು. ಆದರೆ ರಘು ಅವರಿಗೆ ಸ್ಪಷ್ಟವಾಗಿ ಹೇಳಿದನು, ನನಗೆ ಅಧಿಕಾರ ಬೇಡ, ಸತ್ಯ ಮಾತ್ರ ಬೇಕು ಎಂದನು. ಅವನ ಪ್ರಾಮಾಣಿಕತೆ ಎಲ್ಲರಿಗೂ ಮಾದರಿಯಾಯಿತು. ಶತ್ರುಗಳು ಇನ್ನೂ ಸುಮ್ಮನಿರಲಿಲ್ಲ. ಅವರು ರಘುವನ್ನು ಕೊಲ್ಲುವ ಯತ್ನ ಮಾಡಿದರು. ಒಂದು ರಾತ್ರಿ ಅವನ ಮೇಲೆ ದಾಳಿ ನಡೆಯಿತು. ಆದರೆ ಹಳ್ಳಿಯ ಯುವಕರು ಅವನನ್ನು ಕಾಪಾಡಿದರು. ಈ ಘಟನೆ ಜನರ ಕ್ರೋಧವನ್ನು ಇನ್ನಷ್ಟು ಹೆಚ್ಚಿಸಿತು. ಜನರು ಬೀದಿಗೆ ಇಳಿದು ಪ್ರತಿಭಟನೆ ಮಾಡಿದರು. ಅನ್ಯಾಯಕ್ಕೆ ತುತ್ತಾಗುವುದಿಲ್ಲ ಎಂದು ಘೋಷಿಸಿದರು. ಸರ್ಕಾರ ಜನರ ಒತ್ತಡಕ್ಕೆ ತತ್ತರಿಸಿತು. ಅವರು ಭ್ರಷ್ಟ ಅಧಿಕಾರಿಗಳ ಮೇಲೆ ಕಠಿಣ ಕ್ರಮ ಕೈಗೊಂಡರು. ಸಮಾಜದಲ್ಲಿ ಹೊಸ ವಿಶ್ವಾಸ ಮೂಡಿತು. ರಘು ತನ್ನ ಜೀವನವನ್ನು ಜನಸೇವೆಗೆ ಅರ್ಪಿಸಿದನು. ಅವನ ಕುಟುಂಬವು ಅವನಿಗೆ ಬೆಂಬಲ ನೀಡಿತು. ಅವನ ಪತ್ನಿ ಧೈರ್ಯದಿಂದ ಪಕ್ಕದಲ್ಲೇ ನಿಂತಳು. ಮಕ್ಕಳು ತಂದೆಯ ಹೆಮ್ಮೆ ಹೊತ್ತಿದ್ದರು. ಇದು ಅವನಿಗೆ ದೊಡ್ಡ ಶಕ್ತಿಯಾಯಿತು. ಅವನ ಹೋರಾಟದಿಂದ ಶಿಕ್ಷಣ ಕ್ಷೇತ್ರದಲ್ಲೂ ಬದಲಾವಣೆ ಬಂತು.
ಶಾಲೆಗಳಲ್ಲಿ ನೈತಿಕ ಮೌಲ್ಯಗಳ ಪಾಠ ಆರಂಭವಾಯಿತು. ಮಕ್ಕಳಿಗೆ ಸತ್ಯ, ಪ್ರಾಮಾಣಿಕತೆ ಮತ್ತು ಸೇವೆಯ ಮಹತ್ವ ತಿಳಿಸಲಾಯಿತು. ಹೊಸ ಪೀಳಿಗೆಯು ಉತ್ತಮ ಸಮಾಜ ನಿರ್ಮಿಸಲು ಸಿದ್ಧವಾಯಿತು. ರಘುವಿನ ಕನಸು ಸಾರ್ಥಕವಾಗುತ್ತಿತ್ತು. ಸಮಾಜದ ಬಡವರಿಗೆ ಸಹಾಯ ಮಾಡುವ ಯೋಜನೆಗಳು ಹುಟ್ಟಿಕೊಂಡವು. ಜನರು ಸ್ವಯಂಸೇವಕ ಸಂಘಗಳನ್ನು ಸ್ಥಾಪಿಸಿದರು. ಹಸಿದವರಿಗೆ ಅನ್ನ, ಬಡ ವಿದ್ಯಾರ್ಥಿಗಳಿಗೆ ಶಿಕ್ಷಣ ಸಿಕ್ಕಿತು. ಅನ್ಯಾಯ ವಿರುದ್ಧ ಹೋರಾಡಲು ಎಲ್ಲರೂ ಕೈ ಜೋಡಿಸಿದರು. ಸಮಾಜದ ಮುಖ ಸಂಪೂರ್ಣ ಬದಲಾಗಲು ಶುರು ಆಯಿತು. ಅವನ ಶತ್ರುಗಳು ಈಗ ಸೋಲನ್ನು ಒಪ್ಪಿಕೊಂಡರು. ಅವರು ಅವನ ಧೈರ್ಯವನ್ನು ಮೆಚ್ಚಿದರು. ಕೆಲವರು ಪಶ್ಚಾತ್ತಾಪ ಪಟ್ಟು ಬದಲಾಗಿದರು. ನೀವು ನಮಗೆ ನಿಜವಾದ ದಾರಿ ತೋರಿಸಿದ್ದೀರಿ ಎಂದರು. ರಘುವಿಗೆ ಇದು ದೊಡ್ಡ ಗೆಲುವಿನಂತೆ ಕಂಡಿತು. ಅವನ ಕಥೆ ಪಾಠ ಪುಸ್ತಕಗಳಲ್ಲಿ ಸೇರಿಸಲಾಯಿತು. ಮಕ್ಕಳು ಅವನ ಜೀವನದಿಂದ ಪ್ರೇರಣೆ ಪಡೆದರು. ಸತ್ಯವೇ ಶ್ರೇಷ್ಠ ಎಂಬ ಪಾಠ ಎಲ್ಲರ ಮನಸ್ಸಿನಲ್ಲಿ ನೆಲೆಯೂರಿತು. ಅವನ ಜೀವನವೇ ಜೀವಂತ ಪಾಠಪುಸ್ತಕವಾಯಿತು. ಜನಾಂಗ ಅವನನ್ನು ತಮ್ಮ ಹೀರೋ ಎಂದು ಕರೆದರು. ಆದರೂ ರಘು ವಿನಯದಿಂದ ಉಳಿದನು. ಅವನಿಗೆ ಹೆಸರು, ಹಿರಿಮೆ ಏನೂ ಬೇಕಿರಲಿಲ್ಲ. ಅವನಿಗೆ ಬೇಕಿದ್ದು ನ್ಯಾಯ ಮತ್ತು ಸಮಾನತೆ ಮಾತ್ರ. ನಾನು ಸಾಮಾನ್ಯ ಮನುಷ್ಯ ಎಂದೇ ಹೇಳುತ್ತಿದ್ದ. ಅವನ ಸರಳತೆ ಜನರನ್ನು ಇನ್ನಷ್ಟು ಪ್ರೀತಿಸಲು ಮಾಡಿತು. ರಘುವಿನ ಹೋರಾಟದಿಂದ ದೇಶದ ಕಾನೂನು ಬಲವತ್ತಾಯಿತು. ಭ್ರಷ್ಟಾಚಾರದ ವಿರುದ್ಧ ಕಠಿಣ ಶಿಕ್ಷೆಗಳು ಜಾರಿಯಾದವು. ಜನರಿಗೆ ತಮ್ಮ ಹಕ್ಕುಗಳನ್ನು ಪಡೆಯಲು ಸುಲಭವಾಯಿತು. ಸಮಾಜದಲ್ಲಿ ಸಮಾನತೆ ಬೆಳೆಯಲು ಆರಂಭವಾಯಿತು. ಅವನ ಕನಸು ಸಾಕಾರವಾಗುತ್ತಿತ್ತು. ವಿದೇಶಗಳಲ್ಲೂ ಅವನ ಹೆಸರು ಪ್ರಸಿದ್ಧವಾಯಿತು. ಅವನನ್ನು ಅಂತಾರಾಷ್ಟ್ರೀಯ ಸಭೆಗಳಿಗೆ ಆಹ್ವಾನಿಸಲಾಯಿತು. ಅವನು ಸತ್ಯ ಮತ್ತು ಧೈರ್ಯದ ಸಂದೇಶ ಹಂಚಿದನು. ವಿಶ್ವದ ಜನರು ಅವನಿಗೆ ಗೌರವ ತೋರಿಸಿದರು. ಅವನ ಹೋರಾಟ ಜಗತ್ತಿಗೆ ಮಾದರಿಯಾಯಿತು. ರಘು ವೃದ್ಧನಾಗುತ್ತಿದ್ದರೂ ಧೈರ್ಯ ಕಡಿಮೆಯಾಗಲಿಲ್ಲ. ಅವನು ಇನ್ನೂ ಹಳ್ಳಿ ಹಳ್ಳಿಗೆ ತೆರಳುತ್ತಿದ್ದ. ಜನರಿಗೆ ಸತ್ಯದ ಪಾಠ ಬೋಧಿಸುತ್ತಿದ್ದ. ಅವನ ಮಾತು ಎಲ್ಲರಿಗೂ ಜೀವಾಳವಾಗಿತ್ತು. ಅವನ ಜೀವನವೇ ಆಶಾಕಿರಣವಾಯಿತು. ಒಂದು ದಿನ ವಿದ್ಯಾರ್ಥಿಗಳು ಅವನನ್ನು ಭೇಟಿ ಮಾಡಿದರು. ತಾತ, ನಿಮ್ಮಿಂದ ನಾವು ಏನು ಕಲಿಯಬೇಕು ಎಂದರು. ರಘು ನಗುತ್ತಾ, ಸತ್ಯವನ್ನು ಎಂದಿಗೂ ಬಿಟ್ಟುಬಿಡಬೇಡಿ. ಅದು ಕಷ್ಟಕರವಾದರೂ ಫಲ ಸಿಹಿಯಾಗುತ್ತದೆ ಎಂದನು. ವಿದ್ಯಾರ್ಥಿಗಳು ಆ ಮಾತು ಹೃದಯದಲ್ಲಿ ನೆನಪಿಸಿಕೊಂಡರು. ಅವನ ಹೋರಾಟಕ್ಕೆ ಒಂದು ಹೆಸರು ಬಂತು. ಜನರು ಅದನ್ನು ಸತ್ಯ ಚಳವಳಿ ಎಂದು ಕರೆದರು. ಈ ಚಳವಳಿ ಪೀಳಿಗೆಯಿಂದ ಪೀಳಿಗೆ ಸಾಗಿತು. ಅದು ಸಮಾಜದಲ್ಲಿ ಶಾಶ್ವತ ಬದಲಾವಣೆಯನ್ನು ತಂದಿತು. ರಘುವಿನ ಆತ್ಮ ಸತ್ಯದ ದೀಪವಾಗಿ ಬೆಳಗಿತು. ಹಳೆಯ ದಿನಗಳನ್ನು ನೆನೆಸಿಕೊಂಡಾಗ ಅವನು ಭಾವೋದ್ರಿಕ್ತನಾದ. ತನ್ನ ಕಷ್ಟ, ನೋವು, ಬೆದರಿಕೆ ಎಲ್ಲ ನೆನಪಿಗೆ ಬಂದವು. ಆದರೆ ಪ್ರತಿಯೊಂದು ನೋವು ಸಾರ್ಥಕವಾಗಿತ್ತು. ಜನರ ನಗು ಅವನಿಗೆ ದೊಡ್ಡ ಬಹುಮಾನವಾಯಿತು. ಇದು ದೇವರ ಕೃಪೆ ಎಂದು ಅವನು ಭಾವಿಸಿದ.
ಅವನ ಜೀವನ ಕಥೆ ನಾಟಕ, ಚಲನಚಿತ್ರಗಳಾಗಿಯೂ ಮೂಡಿಬಂದಿತು. ಅವು ಲಕ್ಷಾಂತರ ಜನರಿಗೆ ಪ್ರೇರಣೆಯಾಯಿತು. ಯುವಕರು ಅವನನ್ನು ತಮ್ಮ ಆದರ್ಶವನ್ನಾಗಿಸಿಕೊಂಡರು. ಸಮಾಜ ಸೇವೆಗೆ ಮುಂದುಬಂದರು. ಅವನ ಸಂದೇಶ ಹೃದಯದಿಂದ ಹೃದಯಕ್ಕೆ ಹರಡಿತು. ರಘು ಎಂದಿಗೂ ದ್ವೇಷ ಬೆಳೆಸಲಿಲ್ಲ. ಅವನಿಗೆ ಶತ್ರುಗಳ ಮೇಲೂ ಕರುಣೆಯಿತ್ತು. ಅವರು ಅಜ್ಞಾನದಿಂದ ತಪ್ಪು ಮಾಡಿದರು ಎಂದನು. ಈ ಮನೋಭಾವನೆ ಅವನನ್ನು ಇನ್ನಷ್ಟು ದೊಡ್ಡವನನ್ನಾಗಿಸಿತು. ಅವನ ಹೃದಯದಲ್ಲಿ ಕೇವಲ ಪ್ರೀತಿ ಮಾತ್ರ ಇತ್ತು. ಅವನ ಹಳ್ಳಿಯಲ್ಲಿ ಸ್ಮಾರಕ ನಿರ್ಮಿಸಲಾಯಿತು. ಅದು ಜನರ ಒಗ್ಗಟ್ಟಿನ ಸಂಕೇತವಾಯಿತು. ಪ್ರತಿ ವರ್ಷ ಅಲ್ಲಿ ಸತ್ಯೋತ್ಸವವನ್ನು ಆಚರಿಸಲಾಯಿತು. ಜನರು ಒಂದಾಗಿ ಬಂದು ಅವನನ್ನು ನೆನೆಸಿದರು. ಅವನ ಸ್ಮರಣೆ ಶಾಶ್ವತವಾಗಿ ಉಳಿಯಿತು. ರಘು ಅಂತಿಮವಾಗಿ ಶಾಂತವಾಗಿ ನಿಧನರಾದನು. ಆ ದಿನ ದೇಶವೇ ಕಣ್ಣೀರು ಹಾಕಿತು. ಜನರು ಅವನನ್ನು ದೀಪದಂತೆ ನೆನೆಸಿದರು. ಸತ್ಯಕ್ಕಾಗಿ ಬದುಕಿದ ಮಹಾನ್ ಆತ್ಮ ಎಂದರು. ಅವನ ಹೆಸರಿನಲ್ಲಿ ಶಾಲೆಗಳು, ರಸ್ತೆಗಳು ನಾಮಕರಣಗೊಂಡವು. ಆದರೆ ಅವನು ಬಿಟ್ಟ ಸಂದೇಶ ಎಂದಿಗೂ ಮರಣವಿಲ್ಲ. ಅವನ ಮಾತುಗಳು ಇನ್ನೂ ಜನರ ಕಿವಿಯಲ್ಲಿ ಮೊಳಗುತ್ತವೆ. ಸತ್ಯವನ್ನು ಆರಿಸಿಕೊಳ್ಳಿ, ಭಯವನ್ನು ಬಿಟ್ಟುಬಿಡಿ. ಈ ಮಂತ್ರವು ಜನರಿಗೆ ದಾರಿ ತೋರಿಸುತ್ತಿದೆ. ಅವನ ಆತ್ಮ ಸಮಾಜವನ್ನು ಆಶೀರ್ವದಿಸುತ್ತಿದೆ. ಇಂದು ಕೂಡ ಜನರು ರಘುವಿನ ಕಥೆ ಹೇಳುತ್ತಾರೆ. ಮಕ್ಕಳು ಅವನ ಜೀವನವನ್ನು ಆಲಿಸುತ್ತಾರೆ. ಅದು ಅವರಿಗೆ ಹೊಸ ಧೈರ್ಯವನ್ನು ನೀಡುತ್ತದೆ. ಸತ್ಯವೇ ನಿಜವಾದ ಶಕ್ತಿ ಎಂಬ ಪಾಠ ಬೋಧಿಸುತ್ತದೆ. ಅವನ ಕಥೆ ಜನರ ಹೃದಯದಲ್ಲಿ ಶಾಶ್ವತವಾಗಿದೆ. ಸತ್ಯದ ಬೆಲೆ ಕಥೆ ಒಂದು ದಾರಿದೀಪವಾಗಿದೆ. ಅದು ಜನಾಂಗಕ್ಕೆ ನಂಬಿಕೆಯ ಕಿರಣವಾಗಿದೆ. ಅನ್ಯಾಯ ಎಷ್ಟೇ ಬಲವಾಗಿದ್ದರೂ ಸತ್ಯ ಜಯಿಸುತ್ತದೆ. ರಘು ಎಂಬ ಸಾಮಾನ್ಯ ಮನುಷ್ಯ ಇದನ್ನು ಸಾಬೀತುಪಡಿಸಿದನು. ಅವನ ಹೆಸರೇ ಶಾಶ್ವತವಾಗಿ ಬೆಳಗುವ ಸತ್ಯದ ಸಂಕೇತ.